ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ನಿಮಗೆ ಸ್ವಾಗತ. ನಾನು 2 ದಿನದ ಹಿಂದೆ ಜಲ ಜೀವನ್ ಮಿಷನ್ ಕುರಿತಾಗಿ ಒಂದು ವರದಿಯನ್ನು ಮಾಡಿದ್ದೆ. ಸಾಗರ ತಾಲೂಕಿಗೆ ಅದನ್ನು ಸೀಮಿತಗೊಳಿಸಿದ್ದೆ. ಆದರೆ ಈ ಜಲ ಜೀವನ್ ಮಿಷನ್ ಇಡೀ ದೇಶಾದ್ಯಂತ ಈ ಒಂದು ಯೋಜನೆ ಇರೋದ್ರಿಂದ ಶಿವಮೊಗ್ಗ ಜಿಲ್ಲೆಯನ್ನು ಅಲ್ಲ, ಕರ್ನಾಟಕವನ್ನೇ ಗುರಿಯಾಗಿಟ್ಕೊಂಡು ಈ ಒಂದು ಮಾಡೋಣ ಅಂತ ತೀರ್ಮಾನಕ್ಕೆ ಬಂದಿದ್ದೇನೆ. ಕಾರಣ ಏನಪ್ಪ ಅಂದರೆ, ಈ ಜಲ ಜೀವನ್ ಮಿಷನ್ ಯೋಜನೆ ಜಾರಿಗೆ ಬಂದಾಗ ಪಂಚಾಯತ್ ರಾಜ್ ಇಲಾಖೆಯ ಮಂತ್ರಿಯಾಗಿದ್ದವರು ನಮ್ಮ ಜಿಲ್ಲೆಯವರಾದಂಥ ಈಶ್ವರಪ್ಪನವರು. ಯಾವುದೇ ಒಂದು ಸರ್ಕಾರ ಒಂದು ಜನರಿಗೆ ಒಳಿತು ಮಾಡಬೇಕು ಅಂತಂದರೆ ಹಲವು ತಜ್ಞರನ್ನು ಭೇಟಿಯಾಗಿ ಅವ್ರ ಜೊತೆಗೆ ಚರ್ಚೆ ಮಾಡಿ ಅವರು ಕೊಟ್ಟಂಥ ವರದಿಯ ಆಧಾರದ ಮೇಲೆ ಒಂದು ಯೋಜನೆಯನ್ನು ಜಾರಿ ಮಾಡುತ್ತೆ. ಇದರ ಭಾಗವಾಗಿಯೇ ದೇಶದ ಜನರಿಗೆ, ಕರ್ನಾಟಕದ ಜನರಿಗೆ, ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಮತ್ತು ಶುದ್ಧ ಪ್ರತಿ ಕುಟುಂಬಕ್ಕೂ ನೀರನ್ನು ಒದಗಿಸಬೇಕು ಎನ್ನುವ ಉದ್ದೇಶದಿಂದ ಜಲಜೀವನ ಮಿಷನ್ ಅನ್ನು ಜಾರಿಗೆ ತಂತು. ಜಾರಿಗೆ ತಂದ ಸಂದರ್ಭದಲ್ಲಿ ಈ ಈಶ್ವರಪ್ಪನವರು ಮಾಡಿದ್ದೇನಪ್ಪ ಅಂತಂದರೆ, ಇದು ನೂರಾರು ಕೋಟಿಯ ಯೋಜನೆ, ಈ ಯೋಜನೆಯನ್ನು ಜಾರಿಗೆ ತರಬೇಕು. ಜಾರಿಗೆ ತರಬೇಕು ಅಂದರೆ ಇಲ್ಲಿ ಮುಖ್ಯವಾಗಿ ಸಂಬಂಧಪಟ್ಟ ಅಧಿಕಾರಿಗಳು, ಗುತ್ತಿಗೆದಾರರು ಮತ್ತು ಆ ಸಂಬಂಧಪಟ್ಟ ಇಲಾಖೆಯ ಮಂತ್ರಿ ಈಶ್ವರಪ್ಪನವರ ಮೇಲೆ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ಈ ಜಲ ಜೀವನ್ ಮಿಷನ್ ಅಡಿಯಲ್ಲಿ ಏನು ಯೋಜನೆ ಇದೆ, ಈ ಯೋಜನೆಯನ್ನ ತಮಗೆ ಬೇಕಾದವರ ಸುತ್ತಮುತ್ತ ಇರುವವರನ್ನೇ ಗುತ್ತಿಗೆದಾರನಾಗಿ ಮಾಡಬೇಕು, ಅದರಿಂದ ಬರುವಂಥ ಲಾಭವನ್ನು ಪಡಿಬೇಕು ಅನ್ನುವ ಕಾರಣಕ್ಕಾಗಿಯೇ ಈಶ್ವರಪ್ಪನವರು ಯಾವ ಈ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯನ್ನ ನಡೆಸಲಿಕ್ಕೆ ಮುಂದಾಗಿಲ್ಲ ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ನೋಡಿ, ಈಗ ಈಶ್ವರಪ್ಪನವರು ಈ ರೀತಿ ಮಾಡಿದ್ರು ಅನ್ನೋದಕ್ಕೆ ಪುರಾವೆ ಏನಪ್ಪ ಅಂತಂದ್ರೆ, ನಾವು ಊಹಿಸ್ಬೋದು, ಪತ್ರಕರ್ತರಾಗಿ ನಾವು ಊಹಿಸ್ಬೋದು. ಏನಪ್ಪ ಅಂದರೆ, ಅವರು ಮೀಸಲಾತಿಯನ್ನ ನಾವು ಬೇರೆ ಥರ ಸರಿಯಾಗಿ ಮಾಡಬೇಕು ಅನ್ನೋ ಒಂದು ಏನೇನೋ ಒಂದು ಯೋಚನೆ ಮಾಡಿಬಿಟ್ಟು ಆ ಮೀಸಲಾತಿ ನ್ಯಾಯಾಲಯದ ಮುಂದೆ ಹೋಗುವಾಗ ಆಯಿತು. ಅದರಿಂದಾಗಿ ನಮ್ಮ ಈ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ನಡೆದೇ ಇರೋ ಹಾಗಾಯಿತು. ಈಗ ಎಷ್ಟು ವರ್ಷಗಳಾದವು, ಒಂದು ಸ್ಥಳೀಯವಾಗಿರ್ತಕ್ಕಂಥ ಸ್ಥಳೀಯ ಸರ್ಕಾರ ಇಲ್ಲಿ ಇಲ್ಲದೇ ಇದ್ದರೆ ಜನರ ಸ್ಥಿತಿ ಏನಾಗುತ್ತೆ? ಇವತ್ತು ಜಿಲ್ಲಾ ಪಂಚಾಯತ್ ಸದಸ್ಯರಿಲ್ಲದೆ ಆ ಭಾಗ ಪ್ರತಿ ಹೋಬಳಿಯ ಭಾಗದ ಜನರಿಗೆ ಹತ್ತು ಹಲವಾರು ಸಮಸ್ಯೆಗಳಾಗಿದ್ದಾವೆ. ತಾಲೂಕ್ ಪಂಚಾಯತ್ ಸದಸ್ಯರಿಲ್ಲದೆ ಆಯಾಯ ಭಾಗ ತಾಲೂಕ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ಸಮಸ್ಯೆಗಳಾಗಿದ್ದಾವೆ. ಸೊ ತಮ್ಮ ಸ್ವಾರ್ಥಕ್ಕಾಗಿ ಈ ರೀತಿ ಒಂದು ಯೋಜನೆಯನ್ನು ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಳ್ಳುವ ಒಂದು ಉದ್ದೇಶದಿಂದ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸ್ಥಳೀಯ ಸರ್ಕಾರದ ಒಟ್ಟು ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂಥ ಕೆಲಸ ಈಶ್ವರಪ್ಪನವರೆಲ್ಲ ಮಾಡಿದ್ರು ಅಂತ ಒಂದು ಅನುಮಾನ ಬರುತ್ತೆ. ಆದರೆ ಈಶ್ವರಪ್ಪನೊಬ್ಬರ ಮೇಲೆ ಇದನ್ನು ನಾವು ಹೊಸಕ್ಕಾಗಲ್ಲ. ಈಗಾಗಲೇ ಸಿದ್ದರಾಮಯ್ಯ ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷ ಆದರೂ ಕೂಡ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ನಡೆದಿಲ್ಲ. ಯಾಕೆ ಮಾಡ್ತಾ ಇಲ್ಲ? ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಇಲ್ಲಿ ಸ್ಥಳೀಯ ಸರ್ಕಾರಕ್ಕೆ ಮಾನ್ಯತೆ ಕೊಡಲಿಕ್ಕೆ ಬೊಮ್ಮಾಯಿ ಸರ್ಕಾರಕ್ಕೂ ಇಷ್ಟ ಇಲ್ಲ, ಸಿದ್ದರಾಮಯ್ಯ ಸರ್ಕಾರಕ್ಕೂ ಇಷ್ಟ ಇಲ್ಲ. ಯಾಕೆ ಅಂತಂದ್ರೆ ಅವರಿಗೆ ಶಾಸಕರನ್ನು ಸಂತೃಪ್ತಿಪಡಿಸಬೇಕು, ಶಾಸಕರೇ ಅವರಿಗೆ ದೇವರುಗಳು ಆಗ್ಬಿಟ್ಟಿದ್ದಾರೆ. ಹಾಗಾಗಿ ಮತದಾರರಿಗೆ ಆಗುವ ಅನ್ಯಾಯದ ಬಗ್ಗೆ ಅವರಿಗೆ ಯಾವುದೇ ಥರದಂತಹ ಜವಾಬ್ದಾರಿ ಇಲ್ಲ. ಹಾಗಾಗಿ ಸ್ಥಳೀಯ ಸರ್ಕಾರ ತರಬೇಕು ಎನ್ನುವಂಥ ಜವಾಬ್ದಾರಿ ಇಲ್ಲ. ಈ ಜಲ ಜೀವನ್ ಮಿಷನ್ ಈಗ ಇದೇ ಥರ ಒಂದು ವರ್ಷ ಮುಂದುವರಿಯುತ್ತೆ. ಇನ್ನು ನ್ಯಾಯಾಲಯ ಇತ್ತೀಚೆಗಷ್ಟೇ ಯಾಕೆ ತಡ ಮಾಡ್ತಿದ್ದೀರಾ ಅಂತ ಹೇಳಿ ಸರ್ಕಾರಕ್ಕೆ ಕಿವಿ ಹಿಂಡಿದ್ರು ಕೂಡ ಇನ್ನೂ ಕೂಡ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯ ಇನ್ನೂ ಅಂತಿಮಗೊಂಡಿಲ್ಲ. ಸೊ ಒಟ್ಟಾರೆಯಾಗಿ ಜಲ ಜೀವನ್ ಮಿಷನ್ ಇರುವ ಅಗಾಧವಾದ ಹಣ ಮತ್ತು ಅಧಿಕಾರ ಒಂದೇ ಕಡೆ ಕೇಂದ್ರೀಕೃತವಾಗಬೇಕು ಎನ್ನುವ ಉದ್ದೇಶ ಮತ್ತು ಸ್ಥಳೀಯ ಸರ್ಕಾರಕ್ಕೆ ಮಾನ್ಯತೆ ನೀಡಬಾರದು. ಸ್ಥಳೀಯ ಸರ್ಕಾರ ಮಾನ್ಯತೆ ನೀಡಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಬಂದ್ಬಿಟ್ರೆ ಆಯಾಯ ತಾಲೂಕಿನ MLA ಅವರ ಶಾಸಕರ ಇದು ಕಮ್ಮಿ ಆಗ್ಬಿಡತ್ತೆ, ಆಡಳಿತದ ಕೇಂದ್ರೀಕರಣ ಕಮ್ಮಿ ಆಗತ್ತೆ ಎನ್ನುವ ಒಂದು ಹೆದರಿಕೆಯಿಂದ ಇಡೀ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಮಾಡದೇ ಇರುವ ಒಂದು ದೊಡ್ಡ ಹುನ್ನಾರವನ್ನ ಬೊಮ್ಮಾಯಿ ಸರ್ಕಾರವು ಮಾಡಿತು, ಈಗ ಸಿದ್ದರಾಮಯ್ಯ ಸರ್ಕಾರವು ಮಾಡಿದೆ. ಪ್ರಾಯಶಃ ಇಂಥ ಒಂದು ಸ್ಥಿತಿಯನ್ನು ತಂದಿಟ್ಟಂತಹ ಎರಡೂ ಸರ್ಕಾರದ ಮುಖ್ಯಸ್ಥರಿಗೆ ಜನ ಬುದ್ಧಿ ಕಲಿಸುವಂಥ ಸಂದರ್ಭ ಬರುತ್ತೆ ಅಂತ ನನಗೆ ಅನಿಸುತ್ತೆ. ಸ್ನೇಹಿತರೆ, ಈಗಾಗಲೇ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಚಾರ್ವಾಕ ಸುದ್ದಿವಾಹಿನಿ ಹಳೆದ ವಿಡಿಯೋದಲ್ಲಿ ಹೇಳಿತು, ಮತ್ತೆ ಈಗ ಒತ್ತಾಯಿಸುತ್ತೆ ಸಿದ್ದರಾಮಯ್ಯನವರಿಗೆ, ಅವರ ಸರ್ಕಾರಕ್ಕೆ ಒತ್ತಾಯಿಸುತ್ತೆ. ತಕ್ಷಣ ರಾಜ್ಯ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಯನ್ನು ಮಾಡಬೇಕು ಮತ್ತು ಸ್ಥಳೀಯ ಸರ್ಕಾರವನ್ನು ಸ್ಥಾಪನೆ ಮಾಡಬೇಕು. ಜನರಿಗೆ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ತಾಲೂಕು ಪಂಚಾಯತ್ ಸದಸ್ಯರು ಸರಳವಾಗಿ ಸಿಗುವ ಹಾಗೆ ಮಾಡಬೇಕು ಅಂತ ಚಾರ್ವಾಕ ಸುದ್ದಿವಾಹಿನಿ ಮತ್ತೊಮ್ಮೆ ಒತ್ತಾಯಿಸ್ತದೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಚಾರ್ವಾಕ ರಾಘವೇಂದ್ರ, ಸುದ್ದಿ ಸಹ್ಯಾದ್ರಿ ಸಂಪಾದಕರು. ನಮಸ್ತೆ.